ಕೊರೋನಾದಾಗಲ್ಲ ವ್ಯವಹಾರಗಳು, ಈ ಮಾವಿನ ಮರಗಳು ಅವು ಇದ್ವಲ್ಲ.
ಯಾರು ಸಾಬ್ರಾ ನೀವು?
ಆ
ಸಾಹೇಬ್ರಾ?
ನಿಂಗೆ ಮಾವಿನ ಮರ ತರೋಕೆ ಯಾರಾದ್ರೇನು?
ಅಲ್ಲ, ಸಾಹೇಬ್ರು ಆದರೆ ಜಲ್ದ್ ಒಡೆಗೆ ಕೊಡಿಸ್ಬಿಡೋಣ ನಿಮಗೆ, ಕೊಡಿಸ್ಬಿಟ್ಟು ನಾವು ಎಲ್ಲ ನಾವು ನುಣ್ಣಗೆ ಹೋಗೋಣ ಅಂತ ನಮ್ಮ ಮನಸ್ಸು.
ಏನಿಲ್ಲ, ಏನು ಗೊತ್ತಾ, ಅಲ್ಲಿ ಇದು ಸಾರು ಮಾಡಿದ್ರೆ ಅಣ್ಣ ಜಾಸ್ತಿ ಆಯ್ತಾ ಸಾರು ನಿಮ್ಮ ಮನೆಗೆ?
ಹಾಂ ಹಾಂ. ಸಾರು ಏನು ಮಾಡಿದಿಲ್ಲ ಮಗ? ಸಾರು
ಹೇಳು.
ಮಗ ಮಗ ಅಯ್ಯೋ ತಾಯಿನ ಕಿವಿನೇ ಕೇಳಲ್ಲ, ಹುಡುಗ ನೆಣ ಬಂದು ಕುಂತ. ಏನು ಮಾಡಿದ್ ಸಾರು? ಖಾರ ಖಾರ ಆರ್ದೈತೆ ಅಂತೆ, ಖಾರ ಖಾರ.
ಇದು ಒಂದೊಂದು ಬಾಕ್ಸ್ಗೆ ಹಾಕೊಂಡು
ಹಾಂ,
ಬಂದ್ಬಿಡೋಣ.
ಎಲ್ಲಿಗೆ?
ಇಲ್ಲಿ ಯಾವುದು ಇದು ಅಡ್ರೆಸ್ಸು? ಆಗಲ್ಗುಂಟೆ ಸ್ಮಶಾನ.
ಈಗಿನ ತಲೆ ಹಾರ್ಕೊಂಡಿಲ್ಲ ಸ್ವಾಮಿ, ಸ್ಮಶಾನಕ್ಕೆ ಹೋಗಿ ಈಗ ಮುಚ್ಚಿ ಈಗ ಬಂದ್ರೆ ಇನ್ನು ತಲೆ ಸ್ನಾನ ಮಾಡಿ ಕುಂತಿದ್ದೀನಿ.
ಆಗ ಅದಕ್ಕೇನೆ ನಾನು ಹೇಳಿದ್ದು.
ಹಾಂ
ಏನು ಸ್ವಾಮಿ, ರೇಷನ್ ಕಾರ್ಡಲ್ಲಿ ಬರೀ 5 kg 7 kg ಅಕ್ಕಿ ಕೊಡ್ತಾರೆ, 2 kg ಅಕ್ಕಿ ಕೊಡ್ತಾವ್ರೆ.
ಹಾಂ
ಸುಮ್ಮನೆ ಅಕ್ಕಿಗಳು ಏನು ಕನ್ನ ವೇಸ್ಟ್ ಮಾಡಬೇಕು? ಈಗ ಸತ್ತೋದ್ರಲ್ಲ, ಅಲ್ಲಿ ಕೂಳು ಇದು ಮಾಡಿದ್ರಲ್ಲ ಅನ್ನ,
ಹಾಂ ಹಾಂ ಹಾಂ.
ಅದು ಸುಮ್ಮನೆ ವೇಸ್ಟ್ ಆಗ್ತಿದೆ. ಅದಕ್ಕೆ ನೀವು ಮನೇಲಿ ಸಾರು ತಗೊಂಬಂದ್ಬಿಟ್ರೆ ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ.
ಓಯ್ ನಿಮ್ಮ ಮತ್ತು ಸೊ ಇದು ಕುಡಿಕೆ ಒಳಗೆ ಇಕ್ಕಿ ಹೊಡ್ಯಾಕ್ತಾರಲ್ಲ ಅದನ್ನ.
ಹ್ಞೂ, ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ. ಹೊರ್ದಾಗ ಬಂದವ್ರೆ ಅಜ್ಜ, ನಾನು ಅವಾಗಲೇ ತಗೊಂಬಂದಿವೆ ನಿನಗೆ. ಅವರು ಎಲ್ಲ ಸೇರ್ಕೊಂಡು ತಿಂದರೆ ಶಾರ್ಟೇಜ್ ಬಂದ್ಬಿಡುತ್ತೆ. ಅದಕ್ಕೆ ನೀನು ಒಬ್ಬನೇ ತಗೊಂಬಂದ್ರೆ ನಾವು ಒಂದು 3-4 ಜನ, ನಾನು ಶಂಕರ ರಂಗ ಸೇರ್ಕೊಂಡು ನಾವು 4 ಜನ ಸಾಂಬಾರು ತಗೊಂಬ ನೆಂಚ್ಕೊಂಬರಂಗೆ ಹಂಗೆ ಒಂಚೂರು ಹಪ್ಪಳ ಪಪ್ಪಳ ಕರ್ಸ್ಕೊಂಬ.
ಹಾಂ ಹಾಂ ಹಾಂ. ಇದು ಇದು ತೂದು ಇದನ್ನ ಕಲ್ಲಿಕ್ಕಿ ದಾರ ಕಟ್ಟಿ, ಇದು ಮೂಟೆ ದಾರ ಕಟ್ಟಿ ಹೊಡ್ಯಾಕ್ತಾರಲ್ಲ ಅವನ್ನ.
ಓ ನೋಡಿ, ನೀನು ಬುದ್ಧಿವಂತ, ನೀನು ಅವಾಗಲೇ ಚೆನ್ನಾಗಿ ಸ್ಕೆಚ್ ಹಾಕಿರಂಗಿದ್ಯಾ ನೋಡಿ, ಕರೆಕ್ಟಾಗಿ ಹೇಳ್ತಿದ್ದೀಯ ನೋಡು. ನೀನು ಬಾಯಿ ಬಿಟ್ಟು ಹೇಳಿದ್ರೆ ಬಾಯಿ ಬಿಟ್ಟು ಹೇಳಿದ್ದೀನಿ ಅಷ್ಟೇ, ನನಗೂ ನಿನಗೂ ವ್ಯತ್ಯಾಸ.
ಹಾಂ.
ಈಗ ಅಕ್ಕುಂತವ ಖಾರ ಹರ್ಸ್ಕೊಂಡು ಒಂಚೂರು ಹಪ್ಳ ಸುಡಿಸ್ಕೊಂಡು ಇಲ್ಲ ಎಣ್ಣೆಲಿ ಕರ್ಸ್ಕೊಂಡು ಉದ್ದಿನ ಹಪ್ಳ ತಗೊಂಬ, ಹುಳ್ಳಿಕಾಳು ಹಪ್ಳ ಅವೆಲ್ಲ ತರಬೇಡ. ಅಲ್ಲೇ ಕಲ್ಸ್ಕೊಂಡು ಸಮಭಾಗ ಮಾಡ್ಕೊಂಡು ಇಬ್ಬ 4 ಜನ ಅಲ್ಲೇ ತಿನ್ನೋಣ.
ಅಲ್ಲ, ನೀನು ಕರೆಕ್ಟಾಗಿ ಹೇಳಲ್ಲ ಲೋಫರ್ ನನ್ನ ಮಕ್ಳ. ಅಲ್ಲಿ ಹೊಡೆದಿರೋ ಅನ್ನನ ಈಗಿನ ಕಾಲದಾಗೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ನೆಂಚ್ಕೊಳಕ್ಕಿಲ್ದಿದ್ರೆ
ಏ ಥೋ ಥೋ, ಇವನು ಏನು ಮಾತಾಡ್ತಾನಲ್ಲಪ್ಪ ಸ್ವಾಮಿ. ಇವಾಗ ಮುದ್ದೆ ಮಾಡ್ಬಂಗಿಲ್ಲ, ಅನ್ನ ಮಾಡಿ ಅಲ್ಲಿ ಒಡಾಕೊರಲ್ಲ ಮಡಿಕೆಗೆ. ನೀನು ಸಾರು ಸಾಂಬಾರ್ ಏ ತಡಿಯೋ.
ಇವನು ತಾಯಿನ ಹಾಕಿ ನನಗೇನು ಕರ್ಮ ಸುಮ್ಕಿದ್ ಗುದ್ದೆ ಕಲ್ಲಾಗ ಸಿಕ್ಕೊಂಡು ನಾನೇ ಫೋನ್ ಮಾಡಿ ನಾನೇ ಈ ಕೂಳ್ ಮಡಿಕೆ ಒಡೆ ಹಾಕಿರೋದ್ರಾಗೆ ಆ ಇಟ್ಟೇಳ್ರ ಅನ್ನನ ನಾನು ಇಲ್ಲಿ ಸಾರು ಮಾಡ್ಸ್ಕೊಂಬಂದು ನೀವು ಇದು ಊಟ ಮಾಡ್ತೀರಾ? ಊಟ ಮಾಡೋಣ ಸ್ವಾಮಿ.
ಏ ತಗೊಳ್ರಿ, ಹೇಳಿ ಕೃಷ್ಣಣ್ಣ ಅಲ್ಲಿಗೆ.
ಹಲೋ ಈಗ ಯಾರು ಇಲ್ಲ ತಾಂಬರ ಜಲ್ದಿಲಿ.
ಹಲೋ, ಅದು ಅನ್ನನ ಇದು ಇದು ಎಣತ ಒಡೆ ಹಾಕಿದ್ರೆ ಅನ್ನ ತಿನ್ನಣ ಸ್ವಾಮಿ ನಾವು ಬಂದು.
ಅನ್ನಲ್ವನ ಯಾವ್ದಾದ್ರೇನು, ನೀನು ಸರಿ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಹೆಂಗೋ ನೀನು ಹೊಟ್ಟೆಯಿಂದ ಏನೂ ತಿಂದಿಲ್ಲ.
ಏ ಲೇ ಏ ಲೇ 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 ಅನ್ನ ತಿನ್ನಾನೆ ನಿನ್ ನೆಲ ನೀನು ಎಷ್ಟು ಕುಡ್ದಿರ್ಬೇಕಲ್ಲ ಲೋ ಪರ್ ನನ್ನ ಮಗ.
ಲೇ
ನಾನು ಅಲ್ಲಿ ಹೊಡೆದೋಗಿರ್ತಾವೆ ಸಾರು ಸಾಮಾನು ನಮ್ಮ ಮನೆಗೆ ಮಾಡ್ಕೊಂಬಂದು ಅಲ್ಲಿ ತಿನ್ನಾನಲ್ಲ. ಏ ಕುಡ್ಕ ಕುಡ್ಕ.
ಲೇ ಹಪ್ಳ ತಾಂಡು ಏನೋ ಲೇ ಹಪ್ಳ ಕರ್ಸ್ಕೊಂಡು
ಹ್ಞೂ ಹಾಂ,
ಒಂದು ಬಾಕ್ಸ್ ಹಾಕ್ಕೊಂಡು ಜಲ್ದಿ ಬಾರೋ, ಯಾರು ಇಲ್ಲ, ಅದು ಬುಳ್ಕೊಂಡು ಬಾಯಿಕೊಂಡಿದ್ದು ಬರೋಣ. ನೀನು ಅತ್ತೆ ಜಾಸ್ತಿ ಜನ ಆದರೆ ಸಿಕ್ಕಲ್ಲ ನಮ್ಗೆ, ಹೊಟ್ಟೆ ತುಂಬಲ್ಲ.
ಜಾಸ್ತಿ ಜನ ಅವಾಗಲೇ ಹೇಳ್ಬೇಕಾಯ್ತು.
ನಾವು ಹೋಗ್ಲಿ, ಇವ್ನಿಗೆ ನಿನ್ಗೆ ಆಮೇಲೆ ಫೋನ್ ಮಾಡೋದು, ಅವರೆಲ್ಲ ಹೊರ್ಟೋದ್ಮೇಲೆ ನಿನಗೆ ಫೋನ್ ಮಾಡಿರೋದು. ಜಲ್ದಿ ಬರ್ತೀಯಾ?
ನನಗೇನ ತಲೆ ನನಗೆ ಇವಾಗ ಪೂರ್ತಿ ತಿಕಾರ್ ದೂರ ಬಾಕ್ಲಾಗೈತೆ. ನನಗೆ ಮದುವೆ ಮಾಡಿ ನನಗೇನ ತಲೆ ರೇಗಿಸ್ಬಿಟ್ರಿ ಈ ನೋಡೋ.
ಯಾಕಂದ್ರೆ ನರಸಿಂಹಣ್ಣ ನೀನು ತಲೆಗದ್ದಿದ್ದು ಏನು ಮಾತಾಡ್ತೀಯಲ್ಲ, ನಮ್ಗೆಲ್ಲ ಕಷ್ಟ, ನಿನಗೇನಿಲ್ಲ ಕಷ್ಟ. ಮಗ ದುಡಿತಾನೆ, ಎಲ್ಲರೂ ದುಡಿತಾರೆ.
ನೀನು ನಮ್ಮ ಕುಡ್ದಿಲ್ಲ ನನ್ನ ಮಕ್ಕಳ್ರ ನೀನು ನಾನು ಅಲ್ಲಿ ಎಣ ಎಣ ಮುಚ್ಚಿರೋದವ ಅನ್ನ ತಿನ್ನಕ್ಕೆ ನಾನು ನೀ ಹೇಳ್ತೀನಿ ಬಿಡ್ರಿ. ಅದಕ್ಕೆ ನಾವು ಹೋಗಿ ನೀನು ನೀನು ನಿನ್ನ BP rice BP rice ಮಾಡಬೇಡ.
ನರಸಿಂಹಣ್ಣ, ನಾನು ಹೇಳೋದಾಗ ಏನಾರ ತಪ್ಪಿದ್ರೆ ಅಲ್ಲ, ನಾ ಹೇಳೋದು ಕೇಳಿಸ್ಕೊ, ನಾನು ಹೇಳೋದು ಕೇಳಿಸ್ಕೊ, ನಾನು ಹೇಳೋದು ನರಸಿಂಹಣ್ಣ ಹೇಳೋದು ಕೇಳಿಸ್ಕೊ.
ನಮ್ಮ ಕಷ್ಟ ನಮಗೆ ಗೊತ್ತು. ಅನ್ನ ಕುಡ್ಕೆ ಓಡಾಯ್ತಾರ ಅನ್ನ.
ನಾನು ಹೇಳೋದಾಗ ಏನಾರು ತಪ್ಪಿದ್ರೆ ನೀನು ಹೇಳ್ತೀನಿ, ನನ್ನ ಮಕ್ಕ ಉಗ್ಸ್ಬಿಡ್ಬೇಕಾರೆ.
ಹಾಂ, ಏಳು ತಿಂದು.
ನಂದೇನೋ ನಾನು ಹೇಳ್ತಿರೋದಾಗ ಏನಾರ ತಪ್ಪಿದ್ರು ಅಂದರೆ,
ಹಾಂ,
ನಾನು ಹೇಳ್ತಿರೋದಾಗ ಏನೋ ತಪ್ಪಿದ್ರೆ ನೀನು ಏಳು ತಿಂದು ನನ್ನ ಮಕ್ಕುಗಿ ನಾನು ಉಗಿಸ್ಕೊಂತೀನಿ. ನೀನು ಏಳು ತಿಂದ್ಬಿಟ್ಟು ನನಗೆ ಮಕ್ಕುಗಿ ನಾನು ನೋಡು ಅರ್ಧಕ್ಕೆ
ನೀನು ತಾಯಿನ ಊಟನೂ ಬೇಡ ಏನು ಬೇಡ, ಹೋಗ್ರಿ ತಿಕ್ಕೆ ತಾಯಿ ನಿಮ್ಮ ಅವು ತಿನ್ಕ ಹೋಗಿ ನೀ ತಾಯಿನ ಹಾಕ್ಯಾದ್ರ ಊಟ ಈ ಕುಕ್ಕಣ್ಣಲ್ಲ ಶಿವ ನಿಮ್ಮ ಥೂ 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 ನಿನ್ನ ಸತ್ತಿರ ಅನ್ನ ತಿನ್ನ ಏಳು ತಿಂದ ನನ್ನ ಮಕ್ಕಳು.
ಅಣ್ಣ ಒಂದು.
ಬೇಡ ಬೇಡ ಬೇಡ.
ಓಂ ಕೊಂತ ಭೂತಲೇ ನಮಃ. ಓಂ ಕರ್ತ ಓಂ ಓಂ. ನರಸಿಂಹರಾಜು, ಮಹಾಮಂಗಳಾರತಿ ನಡೀತೈತಪ್ಪ.
ಸ್ವಾಮಿ ಇದು ಒಂದು ಮದುವೆಗೆ ಹೋಗ್ತಾ ಇದ್ದೀನಿ ಸ್ವಾಮಿ, ಅರ್ಜೆಂಟ್ ಅದ ನಮ್ಮ ಆತ್ಮೀಯರು ಈ ಬಂಡಿ ಮನೆ ಚೌಟ್ರಿ ಅಂತ ತುಮಕೂರಲ್ಲಿ ಮದುವೆಗೆ ಹೋಗ್ತಾ ಇದ್ದೀನಿ ಸ್ವಾಮಿ. ಒಂದು 5 ನಿಮಿಷ.
5 ನಿಮಿಷ ಮಾತಾಡು, 5 ನಿಮಿಷ ಮಾತಾಡು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಮಹಾಮಂಗಳಾರತಿ ಪೂಜೆ ಆಗ್ತಾ ಐತೆ.
ಓ ಹಾಂ,
ಕೂದ್ಲು, ಉಗುರು, ಬಟ್ಟೆ ಅದೆಲ್ಲ ರೆಡಿ ಮಾಡ್ದಾ?
ಎಲ್ಲ ಕತ್ತರಿಸಿದ್ದೀನಿ.
ಹೌದಾ?
ಹಾಂ,
ಏನೇನು ಹೇಳು?
ಕೂದಲು, ಎಡಗಾಲ್ನಾಗ ಧೂಳು, ಇದು ಒಂದು ಹಳೆ ಡ್ರಾಯರ್ ನಂದು, ಆಮೇಲೆ ಇದು ಮಣ್ಣು.
ಹಾಂ ಹಾಂ ಹಾಂ. ಮಣ್ಣು, ಉಗುರು, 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 ಕೂದ್ಲು, ಮಣ್ಣು, ಬಟ್ಟೆ.
ಹಾಂ ಹಾಂ ಹಾಂ, ಉಗುರು ಎಡಗೈದು ಉಗುರು ಕತ್ತರಿಸಿದ್ದೀನಿ, ಉಗುರು ಕತ್ತರಿಸಿದ್ದೀನಿ ಉಗುರು.
ಈಗ ಕೂದ್ಲು ಎಷ್ಟು ಕಟ್ ಮಾಡಿದ್ಯಪ್ಪ?
ಏಳೇನೋ ಬಂದವೆ.
7 ಅಪಶಕುನ ಆಗೋಯ್ತಲ್ಲಪ್ಪ.
ಹಾಂ, 7 ಈಗ ಒಂದು ಸಲ ಕಿತ್ಕೊಂಡ್ರಲ್ಲ, ಕಿತ್ಕೊಂಡು 7 ಬಂದು.
ತಲೆದ್ ಬೇಡ.
ಓ ತಲೆದು
ತಲೆದ್ ಬೇಡ.
ಯಾಕೆ ಸ್ವಾಮಿ?
ಈ ಅಪಶಕುನ ಆಗ್ಬಿಡೈತೆ ಏಳು.
ಹಾಂ.
ಬೇರೆ ಎಲ್ಲದನ್ನ ತಲೆ ಬಿಟ್ಟು ಬೇರೆ ಎಲ್ಲದನ್ನ ತೆಗಿಯಪ್ಪ.
ಕಾಲಗಳ ಇದ್ರಾಗೆ ಇದು ಮೈಯಲ್ಲಿ ರೋಮ ಕಿತ್ರ ಆಗುತ್ತ ಸ್ವಾಮಿ?
ಎಲ್ಲಿರೋದು?
ಅದೇ ಇದು ಇದು ಕಾಲಾಗವಲ್ಲ, ಇದು ಕಾಲು ತೊಳ್ಕೊಂತೀವಲ್ಲ ಮುಂಗಾಲು.
ಏಯ್, ಮೀನಿನ ಕಂಡದಲ್ಲಿ ಕೂದಲು ಯಾವತ್ತೂ ಕೀಳ್ಬಾರ್ದಪ್ಪ.
ಹಾ,
ಮೀನಿನ ಕಂಡದಲ್ಲಿ
ಮೀನಿ ಕಾಡ್ದಾಗಿರೋ ಕಿತ್ಕೊಳ್ಳೋಣ ಸ್ವಾಮಿ.
ಕೀಳ್ಬಾರ್ದು ಅದು. ಯಾವ ದರಿದ್ರ ಬರುತ್ತೆ ಅಲ್ಲಿ ಲಕ್ಷ್ಮಿ ವಾಸ ಮಾಡ್ತಿರ್ತಾಳೆ, ಅಲ್ಲಿ ಕಿತ್ಕೊಂಬಾರ್ದು ಯಾವತ್ತು ಕೂದಲು.
ಹಾ. ಹಾ.
ಅಲ್ಲಿ ಬಿಟ್ಟು ಬೇರೆ ಎಲ್ಲಾನ ಕಿತ್ತಪ್ಪ, ಕೀಳಪ್ಪ. ಜೋಳ ನೋಡೋಣ ಈಗ ಅರ್ಜೆಂಟಾಗಿ ಎರಡು ಎಷ್ಟು ಕೀಳ್ತೀಯ?
ಎಲ್ಲಿ ಕೇಳೋಣ ಹೇಳಿ? ತಲೆಗಳ ಕಿತ್ತಿತ್ತು ಹೇಳು.
ತಲೆ ಬೇಡ, ಅಪಶಕುನ ಬಂದೈತಿ ಏಳು.
ಹಾ.
ಅಲ್ಲೇ ಬೇಡ, ಮೀನ್ ಕಂಡದವು ಬೇಡ, ಬೇರೆ ಎಲ್ಲಾನ ಕೀಳಪ್ಪ.
ಎಲ್ಲಿ ಕಿತ್ಕೊಳ್ಳೋಣ ಸ್ವಾಮಿ? ಎಲ್ಲಿ ಕಿತ್ಕೊಳ್ಳೋಣ ಹೇಳಿ?
ಹಾ,
ಎಲ್ಲಿ ಕಿತ್ಕೊಳ್ಳೋಣ?
ಅವನ್ನೆಲ್ಲ ನನ್ನ ಸ್ವಾಮೀಜಿಯಾಗಿ ಹೇಳಕ್ಕಾಗುತ್ತಾ ಅದನ್ನ? ಬೇರೆ ಎಲ್ಲಾನ ರೋಮ ಜಾಸ್ತಿ ಎಲ್ಲಿರುತ್ತೋ ಅಲ್ಲಿ ಕೀಳಪ್ಪ ಜಲ್ದಿ.
ಹಾ.
ಎಷ್ಟು ಬರುತ್ತೆ ಅಂತ ನನಗೆ ಹೇಳ್ಬೇಕು. ನಾನು ಮಹಾಮಂಗಳಾರತಿ ಮಾಡ್ತಾ ಇದ್ದೀನಿ ಅದಕ್ಕೇನೆ.
ಈ ಮೀಸೆನೇ ಕೇಳ್ಬಿಡ, ಕಿತ್ಬಿಡೋಣ ಸ್ವಾಮಿ.
ಥು, ಏನ್ ತಲೆ, ಒಂದು ತಲೆ ಅಂದ್ರೆ ಎಲ್ಲ ಒಂದೇ ಅಲ್ವನ್ರಿ? ತಲೆ ಒಳಗಲ್ವ ನಿನ್ ಮೀಸೆ ಬಾಯಿ ಇರೋದು?
ಹಾ.
ತಲೆ ಒಳಗೆ ಕಿತ್ತಿದ್ಯಲ್ಲ, ಅಲ್ಲಿ ಅಪಶಕುನ ಬಂದಿದೆ ಏಳು.
ಹಾ.
ಒಳ್ಳೇದಾಗ್ಬೇಕಾದ್ರೆ ಕೆಟ್ಟ ಗ್ರಹಗತಿಗಳು ನಿನ್ನ ಕಾಡ್ತಾ ಇದ್ದಾವೆ, ಅದನ್ನ ಬೇಡ ಈಗ. ಅದ್ ಬಿಟ್ಟು ಬೇರೆ ಎಲ್ಲನ ಇದ್ ನೋಡಪ್ಪ.
ಇವು ಸ್ವಾಮಿಗಳೇ ನಂಗಂದ್ರೆ ಕೋಪ ಮಾಡ್ಕೊಂಡು ಈ ಇದು ಇವನ್ ಕಿತ್ಬಿಡೋಣ ಸ್ವಾಮಿ.
ಆ ಏನಪ್ಪ
ಓ, ನಮ್ಮ ಮನೆಗೆ ಆಚೆ ಓಡಿಸ್ಬಿಟ್ಟಾರ ಅಂತ ಭಯ. ಅದೇ ಇವು ಇವನು ಕಿತ್ಬಿಡೋಣ ಸ್ವಾಮಿ.
ಏನ್ ಸರಿ ಗೊತ್ತಾಗ್ತಾ ಇಲ್ಲ, ನೀ ಏನ್ ಹೇಳ್ತಿದ್ಯೋ?
ಓ, ಎಲ್ಲ ದನಗಳೆಲ್ಲ ಅವ್ರ ಸ್ವಾಮಿ ಯಾರನ್ನ ಬೈಗಿದಾರು. ಅದೇ ಇವು ಇವು ಅದೇ ಇದು ಒಂದ ಇದು
ಹಲೋ ಹಲೋ,
ಏನ್ ಸ್ವಾಮಿ
ಏನ್ ಏನ ಏನ ಶಾ ಶಾ ಅಂತಿದ್ಯ, ಏನದು?
ಹೆಂಗ್ ಬಾಯ್ ಬಿಟ್ಟು ಹೇಳೋಣ ಸ್ವಾಮಿ, ನಮ್ಗೆ ಇನ್ನೇನ್ ಹೇಳೋಣ?
ಏ ನಾನು ತಪ್ಪು ತಿಳ್ಕೊಳಲ್ಲಪ್ಪ, ಇದು ಕಷ್ಟ ಬಗೆಹರಿಸಕ್ಕೆ ಮಾತಾಡ್ತಿರೋದು.
ಹಾ ಹಾ.
ತಲೆ ಮೀಸೆ ಬಿಟ್ಬಿಟ್ಟು ಮೀನ್ ಕಂಡ ಬಿಟ್ಟು ಬೇರೆ ಎಲ್ಲಾನ ಕೀಳು, ಎಲ್ಲಾದ್ರೇನು ಹೇಳ್ಬಿಟ್ಟು ಕೀಳು ಅಷ್ಟೇನೆ.
ಎಲ್ಲಿ ಕೇಳೋಣ ನಾವು? ಅದೇ ಹಿಂದಗಡೆ, ಅದೇ ಹಿಂದಗಡೆಗೆ ಅವರೆಲ್ಲ ಇದೇ ಸೊಂಟದಾಗೆ ಹಿಂದಗಡೆಗೆ ಬಾತ್ರೂಮ್ ಕೂತ್ಕೊಂತೀವಲ್ಲ ಸರ್.
ತಲೆ ಮೈಯಿಂದ ಹಿಂಭಾಗದಲ್ಲಿ ಕೀಳ್ಬಾರ್ದು ಕಣ್ರಿ ಅವೆಲ್ಲ. ನೀನು ಇನ್ನು ಎಲ್ಲೂ ದೇವ್ರ ಕಾರ್ಯದ ಕೆಲಸ ಮಾಡ್ಸಿಲ್ಲ.
ಸ್ವಾಮಿ, ಮಾಡ್ತಿಲ್ಲ ಎಂದು ನಾವು.
ಅದೆಲ್ಲ ನಿನ್ಗೆ ಅವಕ್ಕೆಲ್ಲ ಒಂದು ನೀತಿ ನಿಯಮಗಳು ಇರ್ತವೆ.
ಹಾ.
ತಲೆ ಮೀಸೆ ಬಿಟ್ಟು ಮೀನ್ ಕಂಡದಲ್ಲಿ ಯಾವತ್ತು ನನಗೆ ಎಲ್ಲ ಬೇರೆ ಯಾವ ಸ್ವಾಮೀಜಿಗಳು ಕಿತ್ಕೊಡ್ಬೇಡ.
ಅಂದ್ರೆ ಅದೇ ಇದು ರೀಸನ್ ಇದು ಕೇಳೋಣ ಸ್ವಾಮಿ ಅಂತ ನಾನು ಆಗ್ಲಿಂದ ಹೇಳಕ್ಕೆ ಹೆದರಿಕೆ ಆದಂಗೆ ಆಗುತ್ತೆ.
ಇಲ್ಲ ಇಲ್ಲ, ಹೇಳು ಏನು ಅಂತ.
ಅದೇ ರೀಸನ್ ಯಾವ ಕೇಳೋಣ ಸ್ವಾಮಿ.
ಏನಪ್ಪ? ಹಲೋ,
ಸರಿ, ಆಚೆ ಕಡೆಗೆ ಬಂದು ಹೇಳ್ತೀನಿ.
ಹ್ಞೂ ಬಾ.
ಅಲ್ಲಿ ನೀವೇನ ಕೋಪ ಮಾಡ್ಕೊಂಡು ನಮ್ಮ ಹತ್ರ ನಮ್ಮ ಕಡೆ ರಿವರ್ಸ್ ಮಾಡಿದ ಅಂತ ನಾವು.
ಇಲ್ಲ ಇಲ್ಲ ಇಲ್ಲ, ಕೋಪ ಇಲ್ಲ, ಹೇಳಪ್ಪ.
ಎಷ್ಟು ಕೇಳ್ಬೇಕು ಸ್ವಾಮಿ?
ಹಾ,
ಎಷ್ಟು ಕೇಳ್ಬೇಕು?
3ಕ್ಕಿಂತ ಮೇಲ್ಪಟ್ಟು.
ಮೂರು ಒಂದೇ ಸಲ ಬರಲ್ವೇನು? ಒಂದೇ ಸಲ ಕೇಳ್ಬೇಕಾ?
ಎಲ್ಲೇ ತೆಗಿತಿದ್ಯ ಹೇಳಪ್ಪ ಕೂದ್ಲು?
ಅದೇ ಇದು
ಹೇಳಪ್ಪ. ಹಾ, ಹಲೋ ನರಸಿಂಹರಾಜು,
ಸ್ವಾಮಿಗಳೇ,
ತೆಗ್ದಾನಪ್ಪ?
ಎಲ್ಲಿ ತೆಗೇನ ಅದು? ಅದೇ ಇದು ಬಾತ್ರೂಮ್ಗೆ ಹೋಗಿ ತಳೀರಿ.
ಬಾತ್ರೂಮ್ ಹೋಗ್ತಿದ್ಯಾ?
ಹ್ಞೂ, ಅದೇ ಒಂದೇ ಸಲ ಕೇಳ್ಬೇಕಾ ಎರಡು ಸಲನಾ?
ಎಲ್ಲೇ ಕೇಳ್ತಿದ್ಯಾ ಅಂತಾನೆ ಹೇಳಲಿಲ್ಲ ನೀನು.
ಇಲ್ಲೆಲ್ಲ ಇದು ಜನಗಳಿದ್ದಾರೆ ಸ್ವಾಮಿ. ಅದೇ
ಏ, ನಾನು ಒಬ್ಬ ಗಂಡಸು, ಕ್ಲೀನಾಗಿ ಹೇಳಪ್ಪ ನೀನು.
ಅದೇ ಕಿತ್ಬಿಡೋಣ ಸ್ವಾಮಿ.
ಹಾ, ಹ್ಞೂ ಆಯ್ತು ಆಯ್ತು.
ಆಯ್ತು ಸ್ವಾಮಿ, ಎಷ್ಟು ಬರ್ತಾವ ಅಷ್ಟು ಕಿತ್ಬಿಡೋಣವಾ?
ಎಷ್ಟ್ ಕಿತ್ಬಿಡಪ್ಪ, ಈಗ ಲೈನಾಗಿ ಇರ್ತೀನಿ, ಎಷ್ಟ್ ಕಿತ್ತೆ ಅಂತ ಹೇಳು.
ಆಯ್ತು ಸ್ವಾಮಿ, ಆಯ್ತು.
ಎಷ್ಟು
ಇನ್ನ ಕಿತ್ತಿಲ್ಲ.
ಕೇಳು ಕೇಳು.
ಓ ಓಂ ಗುರುಭ್ಯೋ ಸ್ವಾಮಿ. ಎರಡು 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 ಬಂದ ಸ್ವಾಮಿ.
ಏ, ಎರಡಕ್ಕಿಂತ ಒಂದೇ ಸಲ ಬಿಟ್ಬಿಟ್ಟು ತಿರ್ಗ ಮೇಲೆ ಜಾಸ್ತಿ.
ಉರಿತೈತೆ ಸ್ವಾಮಿ, ಅಲ್ಲಿ ಉರಿತೈತೆ, ಕೇಳಕ್ಕಾಗಲಿಲ್ಲ.
ಹಾ,
ಚಾಕ್ನ ಕಟ್ ಮಾಡೋಣ ಕೇಳೋಣ
ಏ ಹಂಗಲ್ಲ, ಬುಡು ಸಮೇತ ಬರ್ಬೇಕು.
ಬುಟ್ ಸಮೇತನ
ಹ್ಞೂ
ಇನ್ನೊಂದ್ಸಲ ಕೇಳೋಣ ಸ್ವಾಮಿ.
ಹ್ಞೂ, ಜಾಸ್ತಿ ಹಿಡ್ಕೊಂಡು ಕೇಳು.
ಓ ಉರಿತಾವ ಉರಿತಾವ ಸ್ವಾಮಿ.
ಏ ಇಲ್ಲ ಕಣ್, ಹೇಳಪ್ಪ.
ಓಂ ಗುರುಭ್ಯೋ ಸ್ವಾಮಿ.
ಎಷ್ಟ್ ಬಂದವಪ್ಪ?
ಕಟ್ಟಾದ ಸ್ವಾಮಿ,
ಎಷ್ಟ್ ಬಂದವೆ?
ಕಟ್ಟಾದು.
ಏ ಕಟ್ ಮಾಡ್ಬಾರ್ದು, ಬುಡು ಸಮೇತನ ಕೇಳಪ್ಪ.
ಇವ್ರು ಒಳ್ಳೆ ಅಲ್ಲ.
ಹಲೋ
ಹಲೋ
ಅಣ್ಣ ನಮಸ್ಕಾರ.
ನಮಸ್ಕಾರ.
ಎಲ್ಲಿದ್ದೀರಣ್ಣ?
ಇದು ಎಂತದು ದಾಬಸ್ಪೇಟೆ.
ಅಣ್ಣ ಅದೇ ಅವಾಗಂತೂ ನಾವ್ ಹೇಳಿದ್ ನಡ್ಸ್ಕೊಡಕ್ ಆಗ್ಲಿಲ್ಲ, ಇವತ್ತಂತೂ ಈ ಸರಿ ಖಂಡಿತ ನಡ್ಸ್ಕೊಡ್ಬೇಕಣ್ಣ.
ಏನ್ ಹೇಳಿ?
ನಿಮ್ಮೆ ನಂಬಿದೀವಣ್ಣ, ದಯವಿಟ್ಟು ಬಿಡ್ಬಾರ್ದಣ್ಣ, ನಮ್ ಕೈ ಬಿಡ್ಬಾರ್ದಣ್ಣ. ನಾವ್ ನಿಮ್ಗೋಸ್ಕರನೇ ಅಣ್ಣ ಕಾಯ್ಕೊಂಡಿದೀವಣ್ಣ, ನಿಮ್ ಫೋನ್ ಎತ್ತಲ್ಲ ಏನಿಲ್ಲ ಅಣ್ಣ, ನಾವ್ ಯಾವತ್ತು ನಿಮ್ಗೋಸ್ಕರನೇ ಅಣ್ಣ.
ಯಾಕೆ? ಏನಾಯ್ತು ಸ್ವಾಮಿ? ನೋಡಿ, ಈಗ ನಾವು ಮಣ್ಣಿಗೆ ಹೋಗಿ ಬಂದಿವಿ ತಿನ್ಗಪ್ಪ ಅಂತ ಅಲ್ಲೇ ನಾವು ಗೋಳಾಡ್ಲಿಲ್ಲ, ಇದನ್ ಕೇಳ್ಬೇಕಾಗಿ ಬಂತಲ್ಲ. ಅದೇನೋ ಹೇಳೋಣ ಗೋಳಾಡಲ್ಲ ಅವನು. ನೋಡ ಬರೀ ಇಂಥದ್ ಮಾತಾಡಿ
ನರಸಿಂಹಣ್ಣ ನರಸಿಂಹಣ್ಣ, ನೀನು ನಮ್ಮನ್ ಕೈ ಬಿಡಿ ಹಿಡಿಬೇಕಣ್ಣ.
ಓ ಏ ದಾಬಸ್ಪೇಟೆಗೆ ಎದ್ದು ಕೈಯಲ್ಲಿ ಹಿಡ್ಕೊಳಕ್ ಬರೋಣ
ಅಣ್ಣ ಎಂತೆಂತವ್ರ ಕೈ ಬಿಡ್ತೀಯ ಅಂತ ನನಗ್ ಕೈ ಹಿಡಿಯಲ್ವಣ್ಣ?
ಇಂಥದ್ದು ಅಂತ ಹೇಳಿದ್ರೆ ಕೈ ಹಿಡಿಬೋದು ಸ್ವಾಮಿ.
ಅಲ್ಲ ಎಂತೆಂತರ್ಗ ಕೈ ಬಿಡ್ತೀಯ? ಹಲೋ
ಈಗ ಏನ್ ಇರ್ಬೇಕು ಹೇಳ್ರಿ, ಇಂಥದ್ದು ಕಷ್ಟ ಅಂತ ಹೇಳ್ಬೋದು, ಆಗುತ್ತೆ ಅಂತ ಇಲ್ಲ ಅನ್ನೋದು.
ಅಣ್ಣ, ನೀನ್ ಕರೆಕ್ಟಾಗಿ ಮಾತಾಡೋಣ, ಏನು ಕೇಳಿಸ್ತಾ ಇಲ್ಲ.
ಕಾರಾಗ ಹೋಗ್ತಾ ಇದ್ದು ಸ್ವಾಮಿ.
ಅಯ್ಯೋ ನಿಮ್ಮಂತ ಸಾಹುಕಾರು ಕಾರಾಗ ಹೋಗ್ತೀನಿ, ನೀನ್ ಸೈಕಲಾಗ ಹೋಗ್ತೀರ ಅಣ್ಣ? ಹಲೋ
ಯಾರು ನೀವ್ ಯಾರು ಎತ್ತ ಅಂತ ಹೇಳ್ಬಿಟ್ಟು ಮಾತಾಡಿ ಸ್ವಾಮಿ.
ಅಣ್ಣ ನರಸಿಂಹ ಅಣ್ಣ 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 BN Narasimharaju ಸತ್ತೋಗ್ಬಿಟ್ಟಾರಣ್ಣ ಬಳ್ಳಾಪುರ.
ಓ
ಹಲೋ
ಏನೋ
BN Narasimharaju ಸತ್ತೋಗ್ಬಿಟ್ಟಾರೆ ಬಳ್ಳಾಪುರ.
ಏನ್ ನರಸಿಂಹರಾಜ್ ಸತ್ತೋಗ್ಯಾರ?
ಬಳ್ಳಾಪುರ ಹೂವಣ್ಣ, ಸಾಯಂಕಾಲ ಮಣ್ಣು.
ನಿಮ್ಮ ಅವ್ವ ಎಷ್ಟು ಜನ ಕೊಟ್ಕೊಂಡಿರಲ್ಲ ಸುಳ್ಳ ಮಗನೇ, ನಿನ್ ತಾಯಿನ ಹಾಕಿ ನಾಳೆ ಕಳ್ಳ, ನಿಮ್ಮ ಅವ್ವ ಕುಡಿನ ಕಂಡೈಕ ನಾಳೆ BN Narasimharaju Ballapura ಲೇಟಮ್ ನರಸಿಂಹಪ್ಪ. ನಿಮ್ಮ ಅವ್ವ ಟೆನ್ಷನ್ ಹೇಳ್ತಾ ಇದೀಯ? ನಿನ್ನ ಅಮ್ಮನ್ ನನ್ ಗೊತ್ತಿದ್ದು ಸತ್ತಾಗಿ ಮಾಡ್ಬಿಟ್ಟಲ್ಲ ನಿನ್ ತಾಯಿನ ಹಾಕಿ.
ಮತ್ತೆ
ಈಗ 2 ತಿಂಗಳಿಂದ ಫೋನ್ ಮಾಡಿ ಮಾಡಿ
ಅಣ್ಣ ಅಣ್ಣ
ಅಣ್ಣ ಪುಣ್ಯ ಕೇಳ್ಕ ನಿಮ್ಮ ಅಮ್ಮನ್.
ಅಲ್ಲ ಅಣ್ಣ, ಈ ಅಣ್ಣ
ಅಲ್ಲ, ನನಗೆ ಫೋನ್ ಮಾಡಿ ಸತ್ತಾಗಿಲ್ಲ ಅಂತ ಹೇಳಿದ್ರಿ. ಇನ್ನ ಎಲೆಕ್ಷನ್ ನಿಲ್ಬೇಕು, ಗೆಲ್ಲಿಸ್ಬೇಕು.
ಅಣ್ಣ ಕ್ಯಾಸಂದ್ರದ ಹತ್ರ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು ಅಂತ ಹೇಳಿದ್ರಲ್ಲ ಅಣ್ಣ.
ಅವ್ರು ಪುಣ್ಯ ಉಂಡು ನೀವು
ಅಣ್ಣ ಟಿವಿಲೆಲ್ಲ ಬತ್ತೈತೆ ಅಣ್ಣ, ಟಿವಿಲೆಲ್ಲ ಬತ್ತೈತೆ.
ಟಿವಿ ಹೋದಾಗ ನಾನು BN Narasimharaju Channappa ಸಣ್ಣ ಲೇಟ್ ನರಸಿಂಹಪ್ಪ ಬಳ್ಳಾಪುರ ನಾನೇ ಕಣ ಫೋನ್ ಮಾಡ್ತಾ ಇರೋದು.
ಅದೇ ಅಣ್ಣ ಅಣ್ಣ
ಯಾಕೆ 12 ಮೀಟರ್ ಕೂಡ್ದು ತಲೆ ತಿಂತೀರಾ?
ಅಣ್ಣ BN Narasimharaju late Narasiyappa Ballapura Tumakuru taluk.
ಅದೇ ಅವರೇ ನಿಮ್ಮ ಓನ್ ಮೆಡಿಕಲ್ ಅವರು.
ನಮ್ಮನ್ನೆಲ್ಲ ಹಾಕ್ಬಾಡಿ, ನನ್ನೆಲ್ಲ ಗ್ಲೂಕೋಸ್ ಹಾಕ್ಕೊಂಬಂದಿದ್ದೀನಿ ಹಾರ್ಟ್ ಅಟ್ಯಾಕ್ ಆಗಿ.
ಅಣ್ಣ ನೀನ್ ಯಾವಾಗಣ ಬರೋಣ, ಜಲ್ದಿ ಬರೋಣ, ನರಸಿಂಹರಾಜನ ಹೆಣ ಎತ್ತಬೇಕಂಡ್ ಬಾರಣ.
ಅಯ್ಯೋ ಇವನ್ ತಾಯಿನ ಹಾಕ್ಯ ಇಂಥದಕ್ಕೆ ನಿಮ್ಮ ಅವ್ವ ಹೆಂಗಾರ ಮಾತಾಡ್ತಾರೆ. ನಾನೇ ನರಸಿಂಹರಾಜು.
ಅಣ್ಣ ಅವ್ರ ಹೆಂಡತಿ ಮಕ್ಳೆಲ್ಲ ಅಳ್ತಾವ್ರಣ್ಣ, ಬಾರಣ್ಣ ಜಲ್ದಿ. ಹಲೋ, ಏ ಎಲ್ಲ ಮಡ್ಕೆ ಎಲ್ಲ ಬೆಂಕಿ ಹಾಕ್ರಿ, ಮಡ್ಕೆ ಮಡ್ಕೆ ಚಟ್ಟ ಕಟ್ರಿ, ಎಲ್ಲ ಗರಿ ಎಲ್ಲ ಕಟ್ಕೊಂಬರ್ರಿ.
ತಾಯಿನ ಹಾಕಿ ಉಸಿರಾಡ್ದಂಗ್ ಮಾಡಿರಲ್ಲ.
ಗರಿ ಗರಿ ಎಲ್ಲ ಕಟ್ಕೊಂಬ ದೊಡ್ಡದಾಗ ಕಟ್ರಿ. ಒಣ್ಣ ತೂಕ ಜಾಸ್ತಿ ಐತಿ, 150 ಕೆಜಿ ಐತಿ ನರಸಿಂಹಣ್ಣ ಹೆಣ ಭಾರ.
ನಿಮ್ಮ ಅವ್ವ ತುಳು ಬಾರ ನಿಮ್ಮ ಮನಿಕರಿ.
ಹಲೋ ಅಣ್ಣ, ಅಣ್ಣ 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 ಎಷ್ಟೊತ್ತಾಗುತ್ತೆ ಅಣ್ಣ ಬರೋದು?
ಹಾ ಹಾನ
ಹ್ಞೂ
ಅಲ್ಲ, ಇದು ಒಡ್ರಳ್ಳಿ ಅದೆಂತದು? ಓಯ್, ಇದನ್ ಬಿಟ್ಟಿದ್ದೀವಿ ಯಾವ್ದು ಗೆದ್ನಳ್ಳಿ.
ಅಣ್ಣ, ನರಸಿಂಹರಾಜನ ಹೆಣ ಎಲ್ಲ ಕಪ್ಕಾಗ್ಬಿಡ್ತೈತೆ, ಬಾರಣ್ಣ.
ತಾಯಿ ಸುಳ್ಳಿನ ಪುಣ್ಯ ಉಸಿರಾಡ್ದಂಗ್ ಮಾಡಿರಲ್ಲ ನಮ್ಮನ್ನ. ಉಸಿರು ನೀರೆಲ್ಲ
ಅಣ್ಣ ನಾನು ಗಂಗರಾಜ.
ಏನ್ ಸ್ವಾಮಿ?
ಮಾನಂಗಿಂದ ಅವತ್ತು ಇದು ಶಿವಲ್ ಧರ್ಮಾಂಧ್ರ ಅಂತ ಎಲ್ಲ ಬಂದಿದ್ರಲ್ಲ, ನಾವೆಲ್ಲ ಸೇರ್ಕೊಂಡಿದ್ವಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇನ್ನೇನ ಸಮಾಚಾರ, ಆರಾಮಾಗಿದ್ದೀರಾ?
ಆರಾಮು. ಇವತ್ತು ಎಲ್ಲೂ ಹೋಗ್ಲಿಲ್ಲ, ಮಂತೆ ಐತಿ.
ಮದ್ವೆಗೆ ಹೇಳೇ ಇಲ್ವ ಅಣ್ಣ?
ಮದುವೆ ಇನ್ನ 17, 18.
17, 18?
ಓ ಓ ಓ ಇವತ್ತು ಹೊರಟಿದ್ದೆ
ಅದಕ್ಕೆ ನಿಮ್ಮ
ಇವತ್ತು. ಓ
ಅಭಿಮಾನಿಗಳೆಲ್ಲ ಅವತ್ತು ಬಂದಿದ್ರಲ್ಲ ಕಾರ್ಗೊಳಗೆಲ್ಲ.
ಅದೇ ಇದು ಬೆತ್ತನಗೆರೆ
ಹ್ಞೂ ಅಲ್ಲಲ್ಲ, ನಮ್ಮ ಗೂಳೂರು ಸುತ್ತದವರು.
ಅಭಿಮಾನಿಗಳು ಯಾರ್ಯಾರು ಗಾಡಿ ಒಳಗೆಲ್ಲ ಬಂದ್ರಲ್ಲ ಅವತ್ತು.
ಹಾಂ ಹಾಂ, ಆಗ ಅವರು ಎಲ್ಲ ಕೇಳಿದ್ರು, ಮದ್ವೆಗೆ ಹೇಳಲಿಲ್ಲ, ಹೋಗ್ಬೋದಾಗಿತ್ತು, ಏನು ಆಗೋಯ್ತಾ ಏನು ಅಂತ ಕೇಳು ಅಂತ ಅಂದರು.
ಹಾಂ ಹಾಂ ಹಾಂ
ಅದಕ್ಕೆ ಮಾಡಿದೆ ಅಣ್ಣ.
ಹಾಂ ಹೇಳ್ದಂಗೆ ಇದು ಮಾಡ್ರಿ. ನಾನು ನಮ್ಮ ಮಕ್ಕಳು ಬಿಡ್ತಾರೆ ಆ ಕಡೆ ಸೈಡಿಗೆ ಬಂದರೆ. ನಮ್ಮ ಯಾರು ಬೇಡ, ಈ ರವಣ್ಣರು ಇದಾರಲ್ಲ ನಮ್ಮವರು, ನಮ್ಮ ರವಣ್ಣರು.
ಹಾಂ ಹಾಂ,
ಹಾಂ, ಆ ಮಿಂತ್ರಿ ಹುಟ್ಟಿದ ನನ್ನ ಮಗ ಎಲ್ಲಿ ಹೇಳ್ತಾನೆ, ಮಗನ ಮದುವೆಗೆ ಸೀಕು ಇದನ್ನ ಪಲಾವ್ ತುಂಬ್ಕೊಂಡು ಅಂತ ನನ್ನ ಮಗ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಫಸ್ಟಿಗೆ ಅಲ್ಲೇ ಹೇಳೋದಣ್ಣ ನಾವು.
ಹೌದಾ?
ಓ ಫಸ್ಟ್ ಅಲ್ಲಿ ಹೇಳ್ಬಿಟ್ಟು ಆಮೇಲೆ ಮುಂದ್ಗಡೆ ಪ್ರಯಾಣ ಬೆಳೆಸ್ತೀವಿ.
ಫಸ್ಟು ರವೀಣರ್ಗೆ ಹೇಳ್ಬಿಡ್ತೀರಾ?
ಓ ಯಾಕೆ ಚೆನ್ನಾಗೇ ಮಾಡ್ತಾ ಇದ್ದೀವಿ. ಹತ್ರ 30-35 ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡಿ ಮಾಡ್ತಾವ್ರೆ ಅವ್ರ ಗಣ್ಣರು.
ಹಾಂ,
ಓ ಅಂಥದ್ರಾಗೆ ನಾವು ಜನಕ್ಕೆ ಹೇಳಿದ್ರೆ ಯಾರು ನಮ್ಮ ಮಕ್ಕಳಿಗೆ ಅಲ್ವರು.
ಅವ್ರು ಆಡ್ಕೊಂಬಿಡ್ತಾರೆ ಅಂತ.
ಓ
ರವಿಯಣ್ಣವ್ರು ಆಡ್ಕೊಂಬಿಡ್ತಾರಾ?
ಹಾಂ, ಅವ್ರೊಬ್ಬರೇ ಆಡ್ಕೊಂಡ್ರೆ ಇಲ್ಲ, ಎಲ್ಲ ನಿಂತಿರ್ತಾವಲ್ಲ ಅದೇ ಹೇಳ್ತಾರೆ. ಈಗ ನಾವು ಯಾವ್ದನ ಮರ್ತವ್ರೆ ಅಂತ ಸುಮ್ಮನೆ ಹೋದ್ರೆ ಪುಸುಕ್ಕನ್ನ ಅದೇ ಗ್ಯಾಪ್ ಇರ್ತಾರೆ ಅವರು.
ಹಾಂ ಹಾಂ.
ಓ ಆಮೇಲೆ ಇದು ಯಾವುದೋ ಒಂದು ಇದು ಯಾವುದೋ ಒಂದು ಸಲ ಈಗ ಒಂದು 4-5 ವರ್ಷದಾಗೆ
ಅದಕ್ಕೆ ಅಣ್ಣ ನಾನು ಹಾಂ
4-5 ವರ್ಷದಾಗೆ ಒಂದು ನಾವೆಲ್ಲ ರಾತ್ರಿ ಎಲ್ಲ ಕುಣಿದ್ಬಿಟ್ಟು ಸಖತ್ತಾಗಿ ತಪ್ಪೆ ಪಪ್ಪೆ ಅರೆ ಬಡಿಯೋರೆಲ್ಲ ಕುಣಿದ್ಬಿಟ್ಟು ಮನಿಕೊಂಬಿಟ್ಟಿದ್ದೀವಿ.
ಹಾಂ
ಮನಿಕಂಡ್ರೆ ಏನಾಯ್ತ್ರೆ ಅಡುಗೆ ಅದು ಮಾಡೋದು ಲೇಟ್ ಆಗ್ಬಿಡ್ತು ಮನೇಲಿ. ನಮ್ಮ ಮನೇಲಿ ಯಾರನ್ನ ಭಟ್ರಿಕ್ಷೆ ಮಾಡೋಕ್ಕಿಲ್ವ, ಹಂಗೆ ಹಿಂಗೆ ನಮ್ಮ ಮನ್ಯಾಗ ಅಯ್ಯೋ ಅನ್ನಿಸ್ತೀರ ಹಂಗೆ ಹಿಂಗೆ ಅಂತ ಮನೆಗೆ ಅವರು ಎಲ್ಲ ನಿಂತ್ಕೊಂಡಿದ್ರಲ್ಲ.
ಹಾಂ ಹಾಂ
ಹಂಗಾಗಿ ಒಂದ್ಸಲ ಇದು ಎಲ್ಲ ಬೇರೆ ನಮ್ಮ ಮನೆಗೆ ಬಂದು ಪಕ್ಕದ ಮನೆಗೆ ಯಾರ್ದ ಮನೆಗೆ ಹೋಗಿ ಅದನ್ನೇ ಇನ್ನೂ ಮರ್ತೇ ಇಲ್ಲ. ಈಗ ಮಾಡ್ದಂಗೆ ಗ್ಯಾಪ್ ಸರ್ ಈಗ ತಕ್ಷಣಕ್ಕೆ.
ಹಾಂ. ಯಾರು?
ಅದೇ ರವಣ್ಣರು ಅಂತ ಇದು ನಮ್ಮ ಫ್ರೆಂಡು, ನಮ್ಮ ಇವರು ನಮ್ಮ ಆತ್ಮೀಯರು.
ಹಾಂ ಹಾಂ ಹಾಂ
ಹಂಗಾಗಿ ಫಸ್ಟು ಯಾವುದೇ ವಿಚಾರ ಅವ್ರಿಗೆ ತಿಳಿಸ್ಬಿಡ್ತೀವಿ ರೀ.
ಹಾಂ
ಅವ್ರೊಬ್ರು ಬಂದರೆ 100 ಜನ ಬಂದಂಗೆ ಆಗುತ್ತೆ ನಮಗೆ.
ಹಾಂ ಹಾಂ.
ಹಂಗಾಗಿ ಅವ್ರಿಗೆ ತಿಳಿಸ್ಬಿಟ್ಟು ಆಮೇಲೆ ನಿಮ್ಮನ್ನೆಲ್ಲ
ನಾನು ಆಯ್ತಣ್ಣ.
ಓ
ಇದು ಮಂತ್ರಾಲಯಕ್ಕೆ ಹೋಗಿದ್ದೀರಾ?
ಹೋದ ಸಮಯ ಆಕಾಶ ಹೋದ ಅದು ನೋಡ್ಬೇಕು ಅಂತ ಮನಸ್ಸು ಕಾಡ್ತಾ ಇತ್ತು.
ಹಾಂ ಹಾಂ.
ಹೋಗಿ ಪೂಜೆ ಮುಗಿಸ್ಕೊಂಡು
ಅವು ಇದು ನಿಮ್ಮ ಪಕ್ಕದಲ್ಲಿ ನಿಂತಾರಲ್ಲ ಅವರೇನ ಲಲ್ಲಿ ಅಂದರೆ?
ಇಲ್ಲ ಈ ಕಡೆಗೆ ರವಿ ಅವರಲ್ಲ, ನಮ್ಮ ರವಿನೂ ನಾನು ಪಕ್ಕ ಪಕ್ಕದಾಗಿ ನಿಂತಿದ್ದೀವಿ.
ಅವರಲ್ಲಣ್ಣ?
ಆಮೇಲೆ ನಮ್ಮ ಸಣ್ಣದೊಂದು ಮಗು ನಿಂತೈತೆ. ಆಮೇಲೆ ಅವರು ನಮ್ಮ ಮಗ ಪಾಪ ಅವ್ರ ಹೆಂಗಸು ಆ ಕಡೆ ಪಕ್ಕದಾಗ ಕುಂತವ್ರೆ ನಿಂತವ್ರೆ.
ಅಲ್ಲಣ್ಣ, ಅವರಲ್ಲ.
ಓ
ಈ ಯೂಟ್ಯೂಬಲ್ಲೆಲ್ಲ ಬಂದೈತಲ್ಲ ಅದೇ ನಿಮ್ಮ ಕೆಂಪು ಸೀರೆ
161 191 ಆಗಿತ್ತು ಸ್ವಾಮಿ. ನನಗೆ ತಲೆ ಎಲ್ಲೂ ಹೋಗಿಲ್ಲ ಇವತ್ತು.
ನಾನು ಅಣ್ಣ, ನಾನು ಗಂಗರಾಜ ಮಾನಂಗಿಯಿಂದ.
ಹಂಗಾಗಿ ಸರಿ ಗೊತ್ತಾಯ್ತು ಸ್ವಾಮಿ, ಗೊತ್ತೇ ಕಲಾವಿದ್ರು.
ಹ್ಞೂ, ಗಂಗರಾಜ ಮಾನಂಗಿಯಿಂದ. ಅದೇ ಅವ್ರಿಗೆ ಲಲ್ಲಿ ಅಂದ್ರೆ ಕೆಂಪು ಸೀರೆ ಉಟ್ಕೊಂಡು ಅವರೇನಾ ನಿಮ್ಮ ಹೆಂಗೆ ಅವ್ರ ಲಲ್ಲಿ ನೀವು ಇಟ್ಕೊಂಡಿರೋರು?
ಸರಿ ಸ್ವಾಮಿ, ಒಂದು ಸ್ವಲ್ಪ ಬಂದು ಇಲ್ಲ ನೀ ಇದು ಅಣ್ಣ ಇಕ್ರಿ ಫೋನು
ಅಣ್ಣ ಅಲ್ಲ, ಗಂಗರಾಜ ಕಣಣ್ಣ.
ರಂಗರಾಜು ಇಕ್ರಿ. ನೀವು ಹೊಟ್ಟೆ ಅನ್ನ ತಿಂತಿ, ನೀವು ಹೊಟ್ಟಿಗೆ ಅನ್ನ ತಿಂತ ಏನು ತಿಂತೀರಿ ಸ್ವಾಮಿ?
ಹಲೋ
ಹೊಟ್ಟೆಯಿಂದ ನೀರು ಕುಡ್ದಿಲ್ಲ. ಫೋನು ಇಲ್ಲಿಗಾಲೇ 300 ಫೋನ್ ಬಂದಿದ್ದಾವೇನೋ ಅವ್ರು ಎಲ್ಲ.
ಹಲೋ.
ಏನು ಬೆಂಕಿ ಹಚ್ಕೊಂತಾರ?
ಯಾಕಣ್ಣ
ಇಲ್ಲಿ ಸಿಲಿಂಡರ್ ಏನೋ ಹೊಡೆದೋತಾ?
ಯಾಕಣ್ಣ ನರಸಿಂಹಣ್ಣ?
ಈಗ ಸ್ವಾಮಿ ಪ್ರಸಾದ ಅಂತ ನಾ ಊಟ ಮಾಡೋಣ ಅಂತ ಹೊಟ್ಟೆ ಕೈ ತೊಳ್ಕೊಂಡು.
ಹಾಂ,
ಹಾಂ ಇದು ಸಿಲಿಂಡರ್ ಓಪನ್ ಆಯ್ತಾ ಅಥವಾ ಏನೋ ಸುಟ್ಕಿಟ್ಟು ಹೋದ?
ನಾನು ಯಾರು ಹೇಳು ಮೊದಲೇ ಗಂಗರಾಜ ಮಾನಂಗಿ.
ಅದೇ ಗಂಗಾಜಣ್ಣರೇ.
ಹಾ.
ಓ ಗಂಗಾಚರಣ, ನಾನು ಸುಮ್ಮನೆ ಈಗ ನೀನು ಈ ಶಿವ ಅಂತ ಈಗ ಊಟ ಮಾಡೋಣ ಅಂತ ಕೈ ತೊಳ್ಕೊಂಡೆ.
ಹಲೋ ಅಣ್ಣ, ಈ ಲಲ್ಲಿ ಜೊತೆ ಅಲ್ಲ, ಲಲ್ಲಿ ಜೊತೆ ಯಾವ ಕಡೆ ಹೋಗಿದೆ ನಿಮ್ಮ ದೇವಸ್ಥಾನಕ್ಕೆ?
ಹ್ಞೂ. ಅಣ್ಣಂಗ ಅಣ್ಣಂಗೆ ನಾನು ಸುಮ್ಮನೆ ಇಕ್ಕ. ನೀವೇನು ನೀವು ಅನ್ನ ತಿಂತೀರ, ಹೇಗೆ ತಿಂತೀರ ನೀವು? ಹ್ಞೂ.
ಯಾಕಣ್ಣ ಹಿಂಗ್ ಬೈತಿದ್ಯಾ?
ಏಳು ತಿನ್ನೋ ಮಾತಾ ಏಳು ತಿನ್ನಂಗೆ ಮಾಡಿಬಿಟ್ಟು ಯಾಕೆ ಬೈತೀರ ಅಂತ ಅನ್ನೋದು ಅದು ಒಂದು ಇದೈತೆ.
ಅಣ್ಣ, ನಿನ್ಗೇನ್ ಗ್ಯಾಸ್ಟ್ರಿಕ್ ಇಲ್ವಾ?
ಹಾಂ, ನಮಸ್ಕಾರ. ಗ್ಯಾಸ್ಟ್ರಿಕ್ ಇರಲಿ ಬಿಡಲಿ, ಅದು ಒಂದು ಸ್ವಲ್ಪ ಐತೆ, ಅದಕ್ಕೂ ಮಾನವೀಯತೆ ಧರ್ಮ ಅನ್ನೋದು.
ಹ್ಞೂ.
ನನಗೆ ನೀನು ಮದುವೆಗೆ ಹೋಗಿ ಬರಬೇಡ, ಏನು ಬೇಡ, ನೀನು ಈಗ ಮೊದಲು ನಿಂದು ತಿಕ್ಕ ವಾಶ್ ಮಾಡ್ಕ ಹೋಗು.
ಯಾಕಣ್ಣ?
ಮದುವೆ ಬೇಡ, ಯಾವ್ದು ಬೇಡ ನೀನು.